ಬೆಂಗಳೂರಿನ ಮೇಡಹಳ್ಳಿ ಗ್ರಾಮದ ಶ್ವೇತಾ ನಾಗರಾಜ್ ರವರ ಮನೆ ಅಂಗಳದಲ್ಲಿ ಆದಿ ಕರಿಮಾರಿಯಮ್ಮ ದೇವಿ ಟ್ರಸ್ಟ್ನ ವತಿಯಿಂದ ನೂರಾರು ವರ್ಷಗಳ ಇತಿಹಾಸವಿರುವಂತಹ ಶ್ರೀ ಆದಿ ಕರಿಮಾರಿಯಮ್ಮ ದೇವಿಯ ನೂತನ ವಿಗ್ರಹವನ್ನ ಭಕ್ತಿ ಭಾವದಿಂದ ಪ್ರತಿಷ್ಠಾಪಿಸಲಾಯಿತು. ಇನ್ನು ಈ ಧಾರ್ಮಿಕ ಕಾರ್ಯಕ್ರಮದಲ್ಲಿ ರಾಜಕೀಯ ಮುಖಂಡರು, ಗ್ರಾಮದ ಹಿರಿಯರು ಹಾಗೂ ಸಾವಿರಾರು ಭಕ್ತಾದಿಗಳು ಭಾಗವಹಿಸಿ ದೇವಿ ಕೃಪೆಗೆ ಪಾತ್ರರಾದರು.
ಕಲಾದೇವತಾಯ
ಇನ್ನು ನೂತನವಾಗಿ ನಿರ್ಮಿಸಿದಂತಹ ಕರಿಮಾರಿಯಮ್ಮ ದೇವಿ ವಿಗ್ರಹ ಪ್ರತಿಷ್ಠಾಪನೆ ಅದ್ದೂರಿಯಾಗಿ ನೆರವೇರಿದ್ದು, ಮನೆಯ ಅಂಗಳದಲ್ಲಿ ಧೂಪ ದೀಪ ಬೆಳಗಿಸಿ ತಳಿರು ತೋರಣದಿಂದ ಸಿಂಗರಿಸಲಾಗಿದ್ದಂತಹ ದೇವಿ ಮೂರ್ತಿಯನ್ನ ಕಂಡು ಎಲ್ಲರೂ ಸಂತಸವನ್ನ ವ್ಯಕ್ತಪಡಿಸಿದ್ರು. ಅಷ್ಟೇ ಅಲ್ಲದೆ ದ್ವೀಪಗಳಿಂದ ಕಂಗೊಳಿಸಿದಂತಹ ಮನೆಯಲ್ಲಿ ಸಾಕ್ಷಾತ್ ಕರಿಮಾರಿಯಮ್ಮ ದೇವಿ ಧರೆಗೆ ಇಳಿದು ಬಂದಂತೆ ಭಾಸವಾಗುತ್ತಿದೆ ಎಂದು ಅಲ್ಲಿನ ಭಕ್ತರು ತಮ್ಮ ಮಾತುಗಳ ಮೂಲಕ ಹಂಚಿಕೊಂಡಿದ್ದಾರೆ.
ಮೇಡಮ್, ಕರಿಮಾರಮ್ಮ ಮೇಡಮ್ ಮೊನ್ನೆ ಕಾಣಿಸ್ತಾ ಇದೆ ನೋಡು ಮೇಡಮ್.
ಹೌದು, ಅಮ್ಮ ಅಮ್ಮ ತಾಯಿ.
ಮೇಡಮ್, ನಾನು ಎಷ್ಟು ಪುಣ್ಯ ಮಾಡಿದ್ದೀನಿ ಮೇಡಮ್.
ಹೌದು.
కరే మారమ్మ వచ్చింది గేట్ దగ్గరికి. మనం ఎంతో పుణ్యం చేసిండాం నరసింహ, ఎంతో పుణ్యం చేసిండామే గుబా దేవుడు వచ్చి కూర్చొని ఉందాడా.